ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲ ಗೊಂಬೆ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲ ಗೊಂಬೆ ಕೋಲೆ ಚೈತ್ರ ಶುದ್ಧ ತೃತೀಯಾದಿ ಗೌರಿಯು ತನ್ನ ಅರ್ಥೀಯ ಬರು ಬರುತ್ತಾಳೆ ಕೋಲೆ ಅರ್ಥಿಯ ತೌರೂರಿಗೆಂದು ಮುತ್ತಿನ ಅಂದಣವನೇರಿ ಪುತ್ರ ಗಣಪ ಸ್ಕಂದರನ್ನು ಎತ್ತಿಕೊಂಡು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಪುತ್ರ ಗಣಪ ಸ್ಕಂದರನ್ನು ಎತ್ತಿಕೊಂಡು ಬರುವಾಗ ಛತ್ರ ಚಾಮರವ ಪಿಡಿದು ಸೇವಕರು ಕೋಲೆ ಛತ್ರ ಚಾಮರವ ಪಿಡಿದು ಭಕ್ತಿಯಿಂದ ಸೇವಕರು ಮತ್ತೆ ಬಾಹು ಪರಕವನು ಹೇಳುವರು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ವರುಷ ಪ್ರಾರಂಭದಲ್ಲಿ ಗಿರಿಜೆಯನ್ನು ಪೂಜಿಸಲು ಸರಸದ ಉಯ್ಯಾಲೆಯಲ್ಲಿ ಗೌರಿಯನಿಟ್ಟು ಕೋಲೆ ಗಿರಿಯ ಮೇಲೆ ಗೌರಿಯನಿಟ್ಟು ವಾರ ಧಾನ್ಯದ ಪೈರು ಬೆಳೆಸಿ ಅರಶಿಣದ ಕೋಳಿ ತುಂಬಿ ಕಳಶವಿಡು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಉದಿ ಕಳಶ ಕನ್ನಡಿಯ ಪದುಮಾನ ಎನೆಯಲ್ಲ ಪಿಡಿದು ಎದುರುಗೊಂಡು ಗೌರಮ್ಮಗೆ ಕದಲಾರುತಿಯ ಕೋಲೆ ಎದುರುಗೊಂಡು ಗೌರಮ್ಮಗೆ ಎತ್ತುವಾಗ ಸುದತಿ ಗೌರಮ್ಮ ನಗು ತಳೆ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಮ್ಮೆ ಕೋಲೆ ಸಿರಿವಸಂತ ಕಾಲವಿದು ಅರಳು ಮಲ್ಲಿಗೆ ವನದಿ ಹರದಿ ಗೌರಮ್ಮಗೆ ಅರಮನೆಯು ಕೋಲೆ ಅರಮನೆಯ ಸುತ್ತು ಮುತ್ತು ಅರಿವ ತಿಳಿ ಝರಿ ಮಾರಿ ಪಕ್ಷಿ ಸ್ವರವತ್ತೇನು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಮಲ್ಲಿಗೆ ತೈಲವ ತಂದು ಗೌರಿಗೆ ಹಚ್ಚಿ ಸಲ್ಲಲಿತ ಪನ್ನೀರು ಎರೆಯುವೆಲು ಕೋಲೆ ಸಲ್ಲಲಿತ ಪನ್ನೀರು ಚಲ್ವೆ ಶಂಕರಿಗೆರೆದು ಪಾಲ್ ಸುವಾಸಿತ ಧೂಪ ಹಾಕಿ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಪೀತಾಂಬರ ನೆರಿಗೆ ಕಟ್ಟಿ ಮುತ್ತಿನ ಕಂಚೂಕ ತೊಡಿಸಿ ರತ್ನ ಕೆಟ್ಟಿದ ಸರ್ವ ಆಭರಣ ಬಿಟ್ಟು ಕೋಲೆ ಹತ್ತು ಬೆರಳಿಗೆ ದಿವ್ಯ ಚಿತ್ರದೂ ಬಿಟ್ಟು ಮತ್ತೆ ಸರಪಳಿ ಕಟ್ಟಿ ಅಲಂಕಾರ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಚಂದ್ರ ಮುರು ಚಂದದ ಮುತ್ತಿನ ಓಲೆ ಕುಂದಣ ಕೆತ್ತಿದ ಬುಗುಡಿ ಬಾವಲಿಯು ಕೋಲೆ ಸುಂದರಿ ಗೌರಮ್ಮಗೆ ಅಂದದ ಪುಲಾಪು ಮುಖಿರೆ ಕಿಂದು ಪೋಲುವ ಮುಖಕ್ಕೆ ಕುಂಕುಮವು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಚಂದ್ರನ ಪೋಲುವ ಮುಖಕ್ಕೆ ಗಂಧ ಕಸ್ತೂರಿ ತಿಲಕ ನಂದಿ ವಾಹನನ ಸತಿಗೆ ಅಡ್ಡಿಕೆಯು ಕೋಲೆ ನಂದಿ ವಾಹನನ ಸತಿಗೆ ಚಂದ್ರಹಾರ ಕಾಸಿನ ಸರ ಸಿಂಧೂರ ಗಮನೆ ಸತಿಗೆ ಸಾಲು ಮುತ್ತಿನ ಹಾರ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಹರಳಿ ನಡ್ಡಿಕೆ ಕಂಠಿ ಸರಿಗೆ ಸಮ ಜೋಡುತ್ತಾತ ಸರವು ನವರತ್ನ ಪಟ್ಟಿ ಒಡ್ಡ್ಯಾ ಕೋಲೆ ಹರಡಿ ಹತ್ತ ಕಡಗ ನಾಗ ಮುರುಗಿ ವಂಕಿ ಪಂಚ ಕಡಗ ದ್ವಾರ ಕಡಗ ಗಿರುಬಳೆ ತೋಡ್ಯವಿಟ್ಟು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಗಿಲ್ಲು ಗಿಲ್ಲು ಗೆಜ್ಜೆ ಪೆಂಡೆಲುಳಿ ಪೈ ಝಳಿ ಪಿಲ್ಲೆ ಕಾಲುಂಗೂರವು ಮೆಂಟಕಿಯು ಕೋಲೆ ಪಿಲ್ಲೆ ಕಾಲುಂಗೂರದ ಚಲ್ವ ಪಾದಗಳಿಗೆ ನಾನು ಉಲ್ಲಾಸದಿ ಚಾವಡಿಯ ಬರೆಯುವೆನು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಅರಶಿಣ ಚಾವಡಿಯಲ್ಲಿ ಹರುಷದಿ ರೇಖೆಯ ತಿದ್ದಿ ಅರಸಿ ಶಂಕರಿಗೆ ಈಗ ಎರಗುವೆನು ಕೋಲೆ ಹೆರಳು ಬಂಗಾರ ಕಟ್ಟಿ ಹರಳಿನ ರಟೆ ಹಾಕಿ ತಿರಗಾಣಿಯ ಹರಳು ಹೂ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ತಿರಗಣಿಯ ಹರಳು ಹೂ ಅರಳು ಮಲ್ಲಿಗೆ ಜಾಜಿ ಸುರಗಿ ಸೇವಂತಿಗೆಯ ದಂಡೆ ಮುಡಿಸಿ ಕೋಲೆ ಸುರಗಿ ಸೇವಂತಿಗೆಯೂ ಸೂರ ಪಾರಿ ಜಾತದ ಪುಷ್ಪ ಅರಳಿದ ಚಂಪಕದ ಮಾಲೆ ಸೂಸುವವು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಹೆಸರು ಕಡಲೆ ಬೇಳೆಯ ಹಸಿಯ ಕೋಸಂಬರಿಯು ಹಸನಾದ ಮಜ್ಜಿಗೆ ಪಾನಕವು ಮಾವು ಕೋಲೆ ಹಸನಾದ ಮಜ್ಜಿಗೆ ಪಾನಕ ಮಾವಿನ ಹಣ್ಣು ವೀಳ್ಯ ಕುಸುಮ ಗಂಧಿ ಗೌರಮ್ಮಗೆ ನೈವೇದ್ಯವು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟಣ್ಣ ಬಲಗೊಂಬೆ ಕೋಲೆ ಪಾನಕ ಕೋಸಂಬರಿ ಮಜ್ಜಿಗೆ ಜಾಣೆ ತ್ರಿಪುರ ಸುಂದರಿಗೆ ಎಲೆ ಅಡಿಕೆಯ ತಾಂಬೂಲ ಫಲವಿಡುವೆ ಕೋಲೆ ಜೇನು ತುಪ್ಪ ಮಾವಿನ ಫಲವಿಟ್ಟು ಜಾನಕಿ ಕಾಂತನ್ನ ಮನದಲ್ಲಿ ನೆನೆಯುವೆನು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲ ಗೊಂಬೆ ಕೋಲೆ ಸ್ವಚ್ಛವಾದ ಧಾನ್ಯ ತುಂಬಿ ಬಿಚ್ಚೋಲೆ ಕರಿಮಣಿಗಳ ಹಾಕಿ ಹಚ್ಚ ಹಸೂರಿನ ವಸ್ತ್ರಗಳ ಇರಿಸಿ ಕೋಲೆ ಹಚ್ಚ ಹಸೂರಿನ ವಸ್ತ್ರಗಳ ಇರಿಸಿ ಮುಚ್ಚು ಮರದ ಬಾಗಿನಗಳ ಕೊಡುವೆನು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಕರಿಮಣಿ ಬಿಚ್ಚೋಲೆ ಕನ್ನಡಿ ಸರ್ವಧಾನ್ಯಗಳ ತುಂಬಿ ಮರದ ಬಾಗಿನ ವಸ್ತ್ರ ದಕ್ಷಿಣೆಯು ಕೋಲೆ ಕರವ ತಾಯಿ ಗೌರಿ ಹರುಷಾದಿ ಬಾಗಿನ ಕೊಡುವೆ ಸ್ಥಿರವಾಗಿ ಮುತ್ತೈದೆ ತನವ ಎನಗೆ ನೀಡು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮಿ ವೆಂಕಟನ್ನ ಬಲಗೊಂಬೆ ಕೋಲೆ ಶುಕ್ರ ಮಂಗಳವಾರಗಳಲ್ಲಿ ಸುವಾಸಿನಿಯರ ಕರೆದು ಅಕ್ಕರೆಯಿಂದ ಸುವಾಸಿನಿಯರಿಗೆ ಸಕ್ಕರೆ ಕ್ಷೀರ ಕೋಲೆ ಸಕ್ಕರೆ ಕ್ಷೀರ ಪಕ್ವನವನು ಉಣಿಸಿ ಅಕ್ಕ ಪಾರ್ವತಿ ನಿನಗೆ ಅರ್ಪಿಸುವನು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ತೂಗು ಮಳೆ ಮಂಚದಲ್ಲಿ ಭೋಗದ ಹಾಸಿಗೆ ಹಾಸಿ ನಾಗಸಂಪಿಗೆ ಹೂವು ಹೊರಗರಿಟ್ಟು ಕೋಲೆ ನಾಗಸಂಪಿಗೆ ಹೊರಗು ಭೋಗಿ ಭೂಷಣನ ಕೊಡಿ ಭೋಗಿ ಭೂಷಣ ಗೌರಿಯ ತೂಗುವೆನು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ತಿಂಗಳು ಅಂಗನೆ ನಿನ್ನಯ ಹೊಂಗಳ ಶವ ಕೊಂತಿಗಳ ಸಮೇತ ಮಂಗಳ ಜಲದಿ ವಿಸರ್ಜಿಸಿ ಕೋಲೆ ಮಂಗಳ ಜಲದಿ ವಿಸರ್ಜಿಸಿ ಶ್ರೀ ಹರಿರಂಗ ನಾಗಾಶಯ ನನಗೆ ಅರ್ಪಿಸುವನು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ ಮೂರು ತದಿಗೆ ಈ ವ್ರತ ಭಾರಿ ಭಕ್ತಿಯಿಂದ ಗಯ್ಯೆ ಮಾರಹರನ ಅರ್ಧಾಂಗಿ ಒಲಿಯುವಳು ಕೋಲೆ ಮೂರನೆಯ ಅಕ್ಷಯ ತದಿಗೆ ಭಾರಿ ಔತಣದ ಊಟ ಗೌರಿ ಹೆಸರಿನಲ್ಲಿ ಮೂತ್ತೈದೆ ಗಿಡು ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ